ನಮಸ್ಕಾರ ಸ್ನೇಹಿತರೆ, ನಾವು ಪ್ರತಿದಿನ ಹಾರ್ಮೋನ್ಸ್ ಬಗ್ಗೆ ಕೇಳುತ್ತೇವೆ, ಆದರೆ ಇದು ಏನು? ಇದು ನಮ್ಮ ದೇಹದಲ್ಲಿ ಹೇಗೆ ಕೆಲಸ ಮಾಡುತ್ತದೆ? ಇವತ್ತು ನಾವಿದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಹಾರ್ಮೋನ್ ಎಂದರೇನು? ಹಾರ್ಮೋನ್ ಎಂಬುದು ನಮ್ಮ ದೇಹದಲ್ಲಿ ಇರುವ ಎಂಡೋಕ್ರೈನ್ ಗ್ರಂಥಿಗಳು, ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಉತ್ಪಾದಿಸುವ ರಾಸಾಯನಿಕ ಪದಾರ್ಥ. ಹಾರ್ಮೋನ್ಸ್ ನಮ್ಮ ದೇಹದ ಹಲವಾರು ಕ್ರಿಯೆಗಳ ನಿಯಂತ್ರಣ ಹಾಗೂ ಸಮತೋಲನವನ್ನು ಕಾಪಾಡಲು ಸಹಾಯ ಮಾಡುತ್ತವೆ. ಹಾರ್ಮೋನ್ಸ್ ಎಂಬುವವು ನಮ್ಮ ರಕ್ತದ ಮೂಲಕ ದೇಹದ ವಿವಿಧ ಭಾಗಗಳಿಗೆ ಸಂದೇಶ ರವಾನಿಸುವಂತಹ ರಾಸಾಯನಿಕ ದೂತರು. ಹಾರ್ಮೋನ್ಸ್ ಹೇಗೆ ಕೆಲಸ ಮಾಡುತ್ತವೆ? ನಮ್ಮ ದೇಹದಲ್ಲಿ ಹಲವಾರು ಹಾರ್ಮೋನ್ ಉತ್ಪಾದಿಸುವ ಗ್ರಂಥಿಗಳು, ಹಾರ್ಮೋನ್ ಪ್ರೊಡ್ಯೂಸಿಂಗ್ ಗ್ಲ್ಯಾಂಡ್ಸ್ ಇವೆ. ಉದಾಹರಣೆಗೆ ಥೈರಾಯ್ಡ್ ಗ್ರಂಥಿ, ಇದು ಮೆಟಾಬೊಲಿಸಂ ನಿಯಂತ್ರಿಸುತ್ತದೆ. ಪಿಟ್ಯೂಟರಿ ಗ್ರಂಥಿ, ಇದು ಶರೀರದ ಬೆಳವಣಿಗೆಯನ್ನು ನಿಯಂತ್ರಿಸುತ್ತದೆ. ಅಡರಿನಲ್ ಗ್ರಂಥಿ, ಇದು ತೀವ್ರ ಪರಿಸ್ಥಿತಿಯಲ್ಲಿ ಶರೀರವನ್ನು ಸಿದ್ಧಗೊಳಿಸುತ್ತದೆ. ಪ್ಯಾಂಕ್ರಿಯಾಸ್, ಅಗ್ನ್ಯಾಶಯ, ಇದು ಇನ್ಸುಲಿನ್ ಹಾರ್ಮೋನ್ ಮೂಲಕ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಿಸುತ್ತದೆ. ಸ್ಟಿರಾಯ್ಡ್ ಹಾರ್ಮೋನ್ಸ್, ಜೆಂಡರ್ ಹಾರ್ಮೋನ್ಸ್, ಇದು ಪುರುಷ ಹಾಗೂ ಮಹಿಳಾ ಗುಣಲಕ್ಷಣಗಳ ಅಭಿವೃದ್ಧಿಗೆ ಸಹಾಯ ಮಾಡುತ್ತದೆ. ಹಾರ್ಮೋನ್ಸ್ ಎಲ್ಲಿ ಬೇಕೋ ಅಲ್ಲಿ ಹೋಗಿ ಕೆಲಸ ಮಾಡುತ್ತವೆ. ಉದಾಹರಣೆಗೆ ಇನ್ಸುಲಿನ್ ಎಂಬ ಹಾರ್ಮೋನ್ ಶರೀರದ ಶಕ್ತಿಯ ಸಮತೋಲನಕ್ಕೆ ಮುಖ್ಯ ಪಾತ್ರ ವಹಿಸುತ್ತದೆ. ಈ ಹಾರ್ಮೋನ್ ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ಡಯಾಬಿಟೀಸ್ ಆಗಬಹುದು. ಹಾರ್ಮೋನ್ಸ್ ಅಸಮತೋಲನ, ಹಾರ್ಮೋನ್ ಇಂಬ್ಯಾಲೆನ್ಸ್ ಎಂಬುದು ಏಕೆ ಆಗುತ್ತದೆ? ನಮ್ಮ ದೇಹದಲ್ಲಿ ಹಾರ್ಮೋನ್ಸ್ ಕಡಿಮೆಯಾಗುವುದು ಅಥವಾ ಹೆಚ್ಚಾಗುವುದು ಹಾರ್ಮೋನಲ್ ಅಸಮತೋಲನ ಆಗಿರುತ್ತದೆ. ಇದಕ್ಕೆ ಹಲವು ಕಾರಣಗಳಿರಬಹುದು. ಆಹಾರದಲ್ಲಿನ ತಪ್ಪು, ಹೆಚ್ಚು ಜಂಕ್ ಫುಡ್ ಸೇವನೆ, ಮನೋಸ್ಥಿತಿ, ಹೆಚ್ಚು ಸ್ಟ್ರೆಸ್ ಅಥವಾ ಡಿಪ್ರೆಷನ್, ಶಾರೀರಿಕ ಚಟುವಟಿಕೆ ಕೊರತೆ, ನಿದ್ರೆ ಸರಿಯಾಗಿ ಆಗದಿರುವುದು, ಹಾರ್ಮೋನಲ್ ಆಸ್ಪತ್ರೆಯ ಸಮಸ್ಯೆಗಳು. ಹಾರ್ಮೋನ್ಸ್ ಅಸಮತೋಲನದ ಪರಿಣಾಮದಿಂದ ತೂಕ ಹೆಚ್ಚುವುದು ಅಥವಾ ಕಡಿಮೆಯಾಗುವುದು, ತ್ವಚಾ ಸಮಸ್ಯೆಗಳು, ಮೂಡ್ ಸ್ವಿಂಗ್, ತಲೆಕೊರತ, ಸೌಂದರ್ಯ ಸಮಸ್ಯೆಗಳು, ಲೈಂಗಿಕ ಸಾಮರ್ಥ್ಯದ ಸಮಸ್ಯೆಗಳು ಇತ್ಯಾದಿ ಉಂಟಾಗಬಹುದು. ಹಾರ್ಮೋನ್ಸ್ ಬಲೆಗೆ ಸರಿಯಾಗಿ ಕಾಪಾಡಿಕೊಳ್ಳಲು ಏನು ಮಾಡಬೇಕು? ಆರೋಗ್ಯಕರ ಆಹಾರ ಸೇವನೆ, ಹಣ್ಣು, ತರಕಾರಿ, ಪ್ರೋಟೀನ್ ಮತ್ತು ತಾಜಾ ಆಹಾರ ಸೇವನೆ. ಸ್ಟ್ರೆಸ್ ಕಡಿಮೆ ಮಾಡಿಕೊಳ್ಳಿ, ಯೋಗ, ಪ್ರಾಣಾಯಾಮ, ಧ್ಯಾನ ಮಾಡುವುದು. ನಿಯಮಿತ ವ್ಯಾಯಾಮ, ಓಟ, ಜಿಮ್ ಅಥವಾ ವಾಕ್ ಮಾಡುವುದು. ನಿದ್ರೆ ಸರಿಯಾಗಿ ಮಾಡಿ, ಕನಿಷ್ಠ 7-8 ಗಂಟೆಗಳ ನಿದ್ರೆ. ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟುಬಿಡಿ, ಮದ್ಯ, ಧೂಮಪಾನ, ಹೆಚ್ಚು ಶುಗರ್ ಸೇವನೆ ಇತ್ಯಾದಿ. ಹಾರ್ಮೋನ್ಸ್ ನಮ್ಮ ದೇಹದ ಪ್ರಮುಖ ನಿಯಂತ್ರಕ. ಇದು ಸರಿಯಾಗಿ ಕೆಲಸ ಮಾಡದಿದ್ದರೆ ಅನೇಕ ಆರೋಗ್ಯ ಸಮಸ್ಯೆಗಳಾದರೂ ಉಂಟಾಗಬಹುದು. ಆರೋಗ್ಯಕರ ಜೀವನ ಶೈಲಿ ಅನುಸರಿಸಿದರೆ ಹಾರ್ಮೋನ್ಸ್ ಸಮಸ್ಯೆ ತಪ್ಪಿಸಿಕೊಳ್ಳಬಹುದು. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆಯಾ? ಹಾಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತಷ್ಟು ಮಾಹಿತಿಕ್ಕಾಗಿ ಚಾನೆಲ್ SUBSCRIBE ಮಾಡಿ. ಧನ್ಯವಾದಗಳು.